ಬಾಳಲ್ಲಿ ನೋವೆಂಬುದೆಲ್ಲ ಮಾಮೂಲಿ. ಬನ್ನಿ ಬನ್ನಿ ತಮ್ಮಯ್ಯ, ಶ್ರೀನಿವಾಸ ತಮ್ಮಯ್ಯ ಬಂದರು ಅಕ್ಕ ಅಂತ. ಬನ್ನಿಪ್ಪ ಬನ್ನಿ, welcome. ಊಟ ಆಯ್ತಾ ತಮ್ಮಯ್ಯ? ನೈಸ್ ಅಕ್ಕ. ಏನು ಏನು ನೈಸು? Welcome welcome. ಊಟ ಆಯ್ತಾ ಶ್ರೀನಿವಾಸ್ ತಮ್ಮಯ್ಯ? ಏನು ಊಟ ಮಾಡಿದ್ರಿ? ಮುದ್ದು ಅಕ್ಕ, thank you thank you ತಮ್ಮಯ್ಯ. ಏನು ಊಟ ತಮ್ಮ? ಊಟ ಆಯ್ತಾ ಅಕ್ಕ? ಆಯ್ತಾಯ್ತು, ನಂದಾಯ್ತು ಊಟ, ನಿಮ್ದಾಯ್ತಾ? ಜಗತ್ತಿನಲ್ಲಿ ಬೆಲೆ ಕಟ್ಟಾಗಲಾದ ಪ್ರೀತಿ ಅಂದರೆ ಅಕ್ಕ ತಮ್ಮನ ಪ್ರೀತಿ ಮಾತ್ರ ಅಕ್ಕ. ಹೌದು ಹೌದು ತಮ್ಮ, ಸೂಪರು ಸೂಪರು. ಏನು ಊಟ ಮಾಡಿದ್ದು ತಮ್ಮಯ್ಯ? ಕೇಳಿಸ್ತಾ ಇದೆಯಾ ವಾಯ್ಸು? ಅನ್ನ ಬೇಳೆ ಸಾಂಬಾರು ಅಕ್ಕ ಊಟ. Super super. ನಾನು ಮುದ್ದೆ ಊಟ ಮಾಡಿದೆ. ಮುದ್ದೆ ಮಪ್ಪು. ಹೇಳ್ತಮ್ಮ, ಏನು ಸಮಾಚಾರ? ಮತ್ತು ಏನು ಸಮಾಚಾರ? ನನ್ನ ಮುದ್ದು ರಾಣಿ ಅಕ್ಕ ಹೇಳಿದ್ರಿ, ತಮ್ಮ ಕೇಳ್ತಾನೆ ಅಕ್ಕ. ಏನು ಅವನೇನು ಹೇಳೋದು ತಮ್ಮ, ಹೇಳ್ಬೇಕಪ್ಪ ನೀವು ತಮ್ಮಂದರು. ಹೆಂಗುಂಟು ಊರಲ್ಲಿ ಓಡಾಟ?
ಊರಿನ ವಾತಾವರಣ ಎಲ್ಲ ಹೆಂಗಿದೆ? ಯಾವುದೋ ಒಂದು ವ್ಯೂ ಹಾಕಿದ್ರಲ್ಲ ರೀಲ್ಸಲ್ಲಿ, ಅದು ಯಾವುದು? ನಾನು ಅವತ್ತು ಕೇಳಿದೆ ಯಾಣನ ಅಂತ. ಚೆನ್ನಾಗಿತ್ತದು ವ್ಯೂ. ಹೌದು ಅಕ್ಕ, ಯಾಣ. ಹೌದಾ? ಓಹೋ, ಸೂಪರ್. ಹಂಗಿದ್ರೆ ನನಗೆ ಎಷ್ಟು ಕರೆಕ್ಟಾಗಿದೆ. ಹಾಯ್ ರಾಣಿ ಮೇಡಮ್, ಸುಸ್ವಾಗತ. <laughs> ಸುಸ್ವಾಗತ ರಘು ಅವರೇ, ಸುಸ್ವಾಗತ. ನಿಮಗೂ ಸುಸ್ವಾಗತ ಅಪ್ಪ. ಊಟ ಆಯ್ತಾ? ಕಾಫಿ ಆಯಿತಾ? ಹೆಂಗಿದ್ದೀರಿ? ಮಳೆಗಾಲದಲ್ಲಿ ನೋಡುವ ಇಷ್ಟವಾದ ಪ್ಲೇಸ್ ಅಕ್ಕ ಯಾಣ. ಹೌದಾ? ಮಳೆಗಾಲದಲ್ಲಿ ಅಷ್ಟು ಸ್ಪೆಷಲ್ ಆಗಿರುತ್ತಾ? ಎಸ್. ಈಗ ಈಗ ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ ರಘು?